ಹಲಿಗೆ ಬಾರಿಸುವ ಸ್ಪರ್ಧೆಯ ಪೂರ್ವಭಾವಿ ಸಭೆ ಸುದ್ದಿಗೋಷ್ಠಿ. ಹೋಳಿ ಹಬ್ಬದ ನಿಮಿತ್ತವಾಗಿ ಹಲಿಗೆ ಬಾರಿಸುವ ಸ್ಪರ್ಧೆಯ ಪೂರ್ವಭಾವಿ ಸುದ್ದಿಗೋಷ್ಠಿ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಬಸವೇಶ್ವರ ದೇವಾಲಯದ ಆವರಣದಲ್ಲಿ ನಡೆಯಿತು. ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಹಲಿಗೆ ಬಾರಿಸುವ ಸ್ಪರ್ಧೆ ನಡೆಯುತ್ತೆ. ಸಭೆಯನ್ನು ಉದ್ದೇಶಿಸಿ ಸಹಕಾರಿ ಮಹಾಮಂಡಳಿ ನಿರ್ದೇಶಕರಾಗಿರುವಂತಹ ಈರಣ್ಣ ಪಟ್ಟಣ ಶೆಟ್ಟಿ ಅವರು ಮಾತನಾಡಿದರು. ಸಂದರ್ಭದಲ್ಲಿ ರಾಜೇಂದ್ರ ಪತ್ತಾರ್, ಎಂಜಿ ಆದಿಗೊಂಡ, ಬಸಣ್ಣ ದೇಸಾಯಿ, ಶೇಖರ್ ಗೊಳಸಂಗಿ, ಚಂದ್ರಶೇಖರಗೌಡ ಪಾಟೀಲ್, ರವಿ ರಾಠೋಡ್, ಭರತು ಅಗರ್ವಾಲ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ನಮ್ಮ ಸೇವಾ ಸಮಿತಿಯ ನೇತೃತ್ವದಲ್ಲಿ ನಾವು ಹಲಿಗೆ ಬಾರಿಸುವ ನುಡಿಸುವ ಸ್ಪರ್ಧೆಯನ್ನು ಇದೇ ಪ್ರಥಮ ಬಾರಿಗೆ ಆಯೋಜನೆ ಮಾಡಿದ್ದು, ಈಗಾಗಲೇ ನಾವು ಭಿತ್ತಿಪತ್ರಗಳ ಮುಖಾಂತರ, ಫೋನ್ ಮುಖಾಂತರ ಮತ್ತು ಎಲ್ಲ ಪತ್ರಿಕೆಗಳಲ್ಲಿ ನಾಳೆ ಈ ಅಡ್ವರ್ಟೈಸ್ಮೆಂಟನ್ನು ಹಾಕುವ ಮುಖೇನ ಮಾಡೋದ್ರ ಜೊತೆಗೆ ಮತ್ತೆ ವಿಶೇಷವಾಗಿ ಇಡೀ ನಾಡಿನ ಜನತೆಗೆ ಗುರುತಾಗಬೇಕು, ಇಡೀ ಜಿಲ್ಲೆಯಾದ್ಯಂತ ಈ ವಿಷಯ ಜನರಿಗೆ ಮುಟ್ಟಬೇಕು. ಯಾಕಂದರೆ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆವರೆಗೂ ಕೂಡ ನಮ್ಮದು ನಾವು ಅವ್ರ ಹೆಸರನ್ನು ತೆಗೆದುಕೊಳ್ತೀವಿ, ಯಾವ ಸ್ಪರ್ಧಿಗಳು ಬರ್ತಾರೆ. ಹಾಗಾಗಿ ಮಾನ್ಯ ನೀವೆಲ್ಲ ಪ್ರೀತಿಯ ನಮ್ಮೆಲ್ಲ ಪತ್ರಿಕಾ ಮಿತ್ರರು ಬಸವನಾಡಿನ ಅಲ್ಲಿ ನಡೆಯುತ್ತಿರುವ ಪ್ರಥಮ ಬಾರಿಗೆ ನಡೀತಿರುವಂಥ ಈ ಸ್ಪರ್ಧೆಗೆ ತಮ್ಮ ಪತ್ರಿಕೆಗಳ ಮುಖೇನ ಇದನ್ನು ಇಡೀ ನಾಡಿನ ಜನತೆಗೆ ಪಸರಿಸುವಂಥ ಕೆಲಸವನ್ನು ಮಾಡ್ಬೇಕಂತೇಳಿ ಇವತ್ತು ನಾವೊಂದು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆದಿದ್ದು, ಅದಕ್ಕೆ ತಮ್ಮೆಲ್ಲರಿಗೂ ಮಗದೊಮ್ಮೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತೀವಿ.
ಸ್ಪರ್ಧೆ ಮಾಡಿದ್ದು ನಾನು. ನಾವು ಎರಡೂ ದಿವಸ ಎಲ್ಲ ಯುವಕ ಹಿರಿಯರನ್ನು ಕೂಡಿಸ್ಕೊಂಡು ಯುವಕರನ್ನು ಕೂಡಿಸ್ಕೊಂಡು ಒಂದೊಂದು ಸಿಸ್ಟಮೆಟಿಕಲಿ ಕಲರ್ ಬಂದ್ ಮಾಡಬಾರ್ದು, ಬಣ್ಣವನ್ನು ಆಡ್ಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ಮೊದಲು ಈ ಹಲಿಗೆ ಕಾರ್ಯಕ್ರಮ ಮಾಡಿದ್ದ. ತಾವೇ ಇಂಟ್ರೆಸ್ಟಿಂಗ್ ಬರ್ತಾರೆ. ನಾಳೆ ಸ್ವಾಮಿಗಳು ಬಂದಿರ್ತಾರೆ, ನೀವು ನಾಳೆ ಬಣ್ಣಕ್ಕೆ ಬರಬೇಕಂತ ಕಂಡೀಷನ್ ಮಾಡ್ತಾರೆ. ಪ್ರಕಾಶ್ ಬಂದಿರ್ತಾನೆ, ಅವನಿಗೆ ಹೇಳ್ತೀವಿ, ಮತ್ತೊಬ್ಬರು ಬಂದಿರ್ತಾರೆ. ಹಿಂಗೆ ಹೇಳಿ ಎಲ್ಲನೂ ಗ್ರೂಪ್ ಆರ್ಗನೈಸೇಷನ್ ಏನಾಗೈತೆ ಅಂದ್ರೆ ನಾವೆಲ್ಲೋ ಮಾರ ಊರು ಬಿಟ್ಟು ಹೋಗೋಣ ಅಂತ ಒಂದು ವ್ಯವಸ್ಥೆ ಜನರಂತಲ್ಲಿತ್ತು. ಅದನ್ನು ಕೆ ಒಂದು ಬದಿಗೊತ್ತಿ ಈ ವರ್ಷ ಒಂದು ಬಣ್ಣ ಒಂದು ಸಿಸ್ಟಮೆಟಿಕಲಿ ಆ ಬಣ್ಣದ ಹಬ್ಬವನ್ನು ಆಚರಣೆ ಮಾಡ್ಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ಇದನ್ನು ಫಸ್ಟ್ ಮಾಡೇವು. ನೆಕ್ಸ್ಟ್ ಆ ಬಣ್ಣನ ಮಾಡ್ಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ಎಲ್ಲರ ಸಹಕಾರ ತೊಗೊಂಡು ಮಾರ್ಕೆಟ್ನಲ್ಲಿದ್ದಂಥವ್ರನ್ನ ಎಲ್ಲರನ್ನ ಕರೆದುಕೊಂಡು ಆ ಏನು ಒಂದು ಬಣ್ಣ ನಾವು ಎಂಬತ್ತು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಂಬತ್ತ್ಮೂರು, ತೊಂಬತ್ತ್ಮೂರು ಎವ್ರಿ ಟೆನ್ ಇಯರ್ಸ್ಗೊಂದು ದಾಂಧಲೆ ಆದಂಥ ಒಂದು ವ್ಯವಸ್ಥೆ ಇತ್ತು ಬಸವನ ಬಾಗೇವಾಡಿ ಪಟ್ಟಣದಲ್ಲಿ. ಹಿಂದೂ ಮುಸ್ಲಿಮ್ ಆಗಲಿ ಬಣ್ಣಗಳು ಬಂದ ಆಗಲಿ ನಾವ್ಯಾಕೆ ಮಾಡೋಣ ನೀವ್ಯಾಕೆ ಮಾಡೋಣ ಅನ್ನೋಂಥ ಒಂದು ವಿಚಾರದಲ್ಲಿತ್ತು. ಇವತ್ತಿನ ದಿವಸ ಅದು ಎಲ್ಲವನ್ನು ಮರೆತು ಎಲ್ಲ ಸಹೋದರರ ಜೊತೆಯಲ್ಲಿ ಕೂಡ್ಕೊಂಡು ಎಲ್ಲರನ್ನು ಕರ್ಕೊಂಡು ಬಣ್ಣ ಆಡ್ಬೇಕನ್ನೋಂಥ ಒಂದು ವಿಚಾರನ ಇವತ್ತಿನ ದಿವಸ ನಾವು ಹಾಕ್ಕೊಂಡೇವು.
ಬಸವೇಶ್ವರ ಸರ್ಕಲ್ದಿಂದ ಕೂಡಿ ಅಗಸಿ ಒಳಗೆ ಹೋಗೋದು, ಅಗಸಿಲಿಂದ ಹಿಂಗೆ ಹೋಗಿ ಹಿಂಗೆ ರೌಂಡ್ ಬಂದು ಸರ್ಕಲ್ಗೆ ಮುಗಿಸೋದು.
ಹ್ಞೂ ಪ್ರಭಾತ್ ಫೇರಿ.
ಟೂ ಟೂ ತ್ರೀ ಹಾಂ ಮೂರ್ನಾಲ್ಕು ತಾಸು ಹೋಗ್ಬಿಡ್ತದೆ ಮಿನಿಮಮ್.
ಬಸವ ಸ್ಮಾರಕ ಮುಂದಾಗಿ ಹಿಂಗೆ
ಅಲ್ಲಿಗೆ ಅವ್ರದ್ದು ಬಂದಿರ್ತಾರೆ.
ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂಬತ್ತುವರೆ ಹತ್ತಕ್ಕೆ ರೀ.
ಹತ್ತು ಹತ್ತು ಗಂಟೆ ರೀ. ಹ್ಞೂ, ಎರಡು ಮೂರು ಕ್ಲೋಸ್ ಬಿಡೋದು,
ಅದೇ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಎರಡಕ್ಕೆ ಮುಗೀತದೆ.
ಹಾಂ,
ಎರಡು ಮೂರು ಕ್ಲೋಸ್ ಮುಗಿಸ್ಬಿಡೋದು. ಎಲ್ಲಿ ಅಂತ ಎಲ್ಲ ಹುಡುಗರನ್ನ ಕರೆಸಿ ಒಂದು ಸಿಸ್ಟಮೆಟಿಕಲಿ ಈಗ ಎಲ್ಲ ನಿಮ್ಮ ಲೀಡರ್ಶಿಪ್, ನೀವು ಹತ್ತು ಮಂದಿನ ಕರ್ಕೊಂಬಂದು ಕಂಡೀಷನ್ ಮಾಡೋದು ಅಂದ್ರೆ ತಾವೇ ಇದು ಆಗ್ಬಿಡ್ತಾರೆ ಹುರುಪಕ್ಕಾರ. ಈ ಸಲ ಅದೊಂದು ಹೊಸದು ಮಾಡಬೇಕು ಮತ್ತು ಇದಕ್ಕೆ ಹಲಿಗೆ ಪ್ಲೇ.
ಮತ್ತು ನೀವು ಎಲ್ಲ ಪ ಬರ್ಬೇಕು ಮಾಧ್ಯಮದವ್ರು ನಮ್ಮ ಜೊತೆ ಅದು ಆಡಕ್ಕೆ.
ಹಾಂ,
ಶ್ರೀ ಬಸವೇಶ್ವರ ಸೇವಾ ಸಮಿತಿಯವರೆಲ್ಲರೂ ಕೂಡಿಕೊಂಡು ಈ ಹಬ್ಬವನ್ನು ಮತ್ತಷ್ಟು ನಾವು ಆಚರಿಸಬೇಕು, ವಿಜೃಂಭಿಸಬೇಕು ಮತ್ತು ಈ ಒಂದು ಹಬ್ಬದ ದಿನದಿಂದ ಹಬ್ಬವನ್ನು ಆಚರಿಸೋದ್ರಿಂದ ಎಲ್ಲರಲ್ಲಿ ಏನಪ್ಪ ಅಂದ್ರೆ ಸ್ನೇಹ ಸೌಹಾರ್ದತೆ ಮೂಡಬೇಕು. ಮತ್ತು ಇದನ್ನು ವಿಶೇಷವಾಗಿ ಈ ವರ್ಷ ಏನಪ್ಪ ಅಂತಂದ್ರೆ ಈ ಹಲಿಗೆ ಬಾರಿಸುವಂಥ ಒಂದು ಕಲೆ, ಈ ಕಲೆಯನ್ನು ಬೆಳೆಸಬೇಕು, ಉಳಿಸಬೇಕು ಎಂಬ ದೃಷ್ಟಿಯಿಂದ ಏನಪ್ಪ ಅಂತಂದ್ರೆ ನಮ್ಮ ಸೇವಾ ಸಮಿತಿಯವರು ನಾವೆಲ್ಲ ಏನು ಮಾಡಿದ್ದೀವಪ್ಪ ಅಂತಂದ್ರೆ ಹಲಿಗೆ ಬಾರಿಸುವಂಥ ಸ್ಪರ್ಧಾಳುಗಳನ್ನು ಕರೆಸಿ, ಕಲಾಕಾರರನ್ನ ಕರೆಸಿ ಅವರಿಗೆ ಬಹುಮಾನಗಳನ್ನು ಇಲ್ಲಿ ನೀಡೋದ್ರ ಮೂಲಕವಾಗಿ ಆ ಕಲೆಗೆ ಪ್ರೋತ್ಸಾಹ ನೀಡಬೇಕು. ಇಲ್ಲಿ ಹಲಿಗೆ ಬಾರಿಸುವಂಥ ಸ್ಪರ್ಧೆ ಎರಡು ತೆರನಾಗಿದ್ದು, ಒಂದು ಗುಂಪು, ಇನ್ನೊಂದು ವೈಯಕ್ತಿಕವಾದಂಥದ್ದು. ಗುಂಪಿನಲ್ಲಿ ಯಾರು ವಿಜೇತರಾಗ್ತಾರ ಅವರಿಗೆ ಕ್ಯಾಶ್ ಪ್ರೈಸ್ ನಗದು ಬಹುಮಾನ ಹದಿನೈದು ಸಾವಿರ ರೂಪಾಯಿ, ಅಲ್ಲಿಂದ ಏಳುವರೆ ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಹೀಗೆ ಬಹುಮಾನ.
ನಮಸ್ಕಾರ.
ವೈಯಕ್ತಿಕವಾಗಿ ಯಾರು ಅದರಲ್ಲಿ ಜಯ ಸಾಧಿಸ್ತಾ ಇದ್ದಾರೆ ಅವರಿಗೆ ಹನ್ನೊಂದು ಸಾವಿರ ರೂಪಾಯಿ, ಅಲ್ಲಿಂದ ಏಳು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಹೀಗೆ ಬಹುಮಾನಗಳನ್ನು ನಮ್ಮ ಸಮಿತಿ ವತಿಯಿಂದ ನೀಡಲಾಗ್ತದೆ.
ಇಲ್ಲಿ ಮೀಟಿಂಗ್ನಾಗ ಇದೀನಿ ರೀ, ನೀವು ಆಫೀಸ್ನಾಗ ಇರ್ತೀರ ಬಂದಿಲ್ಲ ಬಂದಾರ ಆಫೀಸ್ನಾಗ ಮೀಟಿಂಗ್ ಅದ ರೀ, ಮುಗಿಸ್ಕೊಂಡು ಬರ್ತೀನಿ ರೀ. ಓಕೆ.
ಹಬ್ಬ ಏನಪ್ಪ ಅಂತಂದ್ರೆ ಎಲ್ಲರಲ್ಲಿ ಸೌಹಾರ್ದತೆಯನ್ನು ತರಲಿ. ಮತ್ತೆ ಏನಪ್ಪ ಅಂತಂದ್ರೆ ಬಸವನ ಬಾಗೇವಾಡಿಯಲ್ಲಿ ಈ ಹಿಂದೆ ಎಲ್ಲ ಹಿರಿಯರು ಒಂದು ಕೂಡಿ ಜಾತಿ ಭೇದವನ್ನು ಮರೆತು, ಧರ್ಮವನ್ನು ಮರೆತು ಆಚರಿಸ್ತಾ ಇದ್ರು ಅವಾಗ. ಅಂಥ ಕಾಲ ಏನಪ್ಪ ಅಂದ್ರೆ ಮತ್ತೆ ಇಲ್ಲಿ ಬಸವೇಶ್ವರ ನಾಡಿನಲ್ಲಿ ಅದೆಲ್ಲ ಆಗಲಿ ಅಂತ ಹೇಳಿಬಿಟ್ಟು ನಮ್ಮ ಸಮಿತಿಯ ಅಧ್ಯಕ್ಷರಂತ ಎಸ್ ಸಿ ಪಟ್ಟಣಶೆಟ್ಟಿಯವರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ಸದಸ್ಯರು ಕೂಡಿಕೊಂಡು ಏನಪ್ಪ ಅಂತಂದ್ರೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಮತ್ತು ಎಲ್ಲರಲ್ಲಿ ಏನಪ್ಪ ಅಂತಾರೆ ಈ ಒಂದು ಹಬ್ಬ ಹರ್ಷ ತರಲಿ ಅಂತ ಹೇಳಿಬಿಟ್ಟು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕೊಡೋದು ಮತ್ತು ಅವ್ರಿಗೆ ಬಂದಿರ್ತಾರಂದಾಗ ಅವ್ರದ್ದು ಎಕ್ಸ್ಪೆಂಡಿಚರ್ ಕೊಡ್ಬೇಕಂತೇಳಿ ನಗದು ಬಹುಮಾನ ಕೊಡ್ಬೇಕಂತ ಒಂದು ವಿಚಾರ.
ಉಚಿತವಾದಂಥ ಪ್ರವೇಶ, ಅವರಿಗೆ ಪ್ರವೇಶಕ್ಕೆ ಯಾವುದೇ ಹಣ ಇಲ್ಲ.
ಈಗ ಈಗಾಗಲೇ ಎಷ್ಟು ಆಗ್ಯಾವ ಸರ್ ಅಂದಾಜು?
ಓರಿ
ಈಗ ಎಷ್ಟು ಆಗ್ಯಾವ ಅಂದಾಜು ನೋಂದಣಿ?
ನೋಂದಣಿ ರೀ ಎಷ್ಟು?
ನಾವು.